Hi friends, welcome to Daily Bites VK channel. ಇವತ್ತಿನ ದಿನ MoongDalBurfi ಮಾಡ್ತಾಯಿದ್ದೀನಿ. ಈ ಒಂದು ಬರ್ಫಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಒಂದು ರೆಸಿಪಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು ನೋಡೋಣ ಬನ್ನಿ. ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪೌಡರ್, 1 ಕಪ್ ಹಾಲು, ಸ್ವಲ್ಪ ತುಪ್ಪ. ಹಾಗೆ 1 ಗ್ಲಾಸ್ ನಾನು ಹೆಸರಿಟ್ಟನ್ನ ತೊಗೊಂಡಿದ್ದೀನಿ, ಮೂಂಗ್ ದಾಲ್ ಹಿಟ್ಟದು, ಮೂಂಗ್ ದಾಲ್ ಫ್ಲೋರ್. ಹಾಗೆ ಒಂದು ಸೈಡ್ ನಾನು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಕಸರು ಅಥವಾ ಕಡ್ಡಿ ಏನಾದರೂ ಒಂದು ಕಲ್ಲು ಏನಾದರೂ ಇರುತ್ತಲ್ವ, ಹಾಗಾಗಿ ಒಂದು ಸೈಡ್ ನಾನು ಬೆಲ್ಲನ ಕರಗಿಸ್ಕೊಳಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ ಬನ್ನಿ. ತುಪ್ಪದಲ್ಲಿ ಇವಾಗ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನೋಡಿ, ತುಪ್ಪ ಹಾಕ್ಕೊಂಡಿದ್ದೀನಿ, ಹಾಗೆ ಗೋಡಂಬಿ ಫ್ರೈ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ದ್ರಾಕ್ಷಿ ಹಾಕೊಳ್ಳಿ. ತುಪ್ಪ ಕಾಯ್ದ ತಕ್ಷಣ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ತುಪ್ಪದಲ್ಲಿ. ನೋಡಿ, ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಅದನ್ನು ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ನಾನು ಅದೇನು ಹಿಟ್ಟು ತೊಗೊಂಡಿದ್ದೀನಲ್ಲ, ಅದು ಮೂಂಗ್ ದಾಲ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂತಹ ಹಿಟ್ಟದು. ಆ ಹಿಟ್ಟಿನಿಂದ ಮಾತ್ರ ಈ ಒಂದು ಬರ್ಫಿನ ಮಾಡೋಕ್ಕೆ ಸಾಧ್ಯ, ಅಂದರೆ ಟೇಸ್ಟು ಸಖತ್ ಆಗಿರುತ್ತೆ. ಇಲ್ಲ ಅಂದರೆ ಹಾಗೆ ನಾವು ಅದನ್ನು ಪುಡಿ ಮಾಡಿದರೆ ಹಸಿ ಸ್ಮೆಲ್ ಇರುತ್ತೆ, ನಾವು ರೋಸ್ಟ್ ಮಾಡಲಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ ಬರ್ಫಿ. ಹಾಗಾಗಿ ಮೂಂಗ್ ದಾಲ್ನ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ತುಪ್ಪದಲ್ಲಿ ಗೋಡಂಬಿ ಹಾಗೂ ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಈ ಒಂದು ಸ್ವೀಟ್ಗೆ ಸಕ್ಕರೆ ಪೌಡರ್ ಆದರೂ ಬಳಸ್ಕೋಬಹುದು ಅಥವಾ ಬೆಲ್ಲನಾದರೂ ಬಳಸ್ಕೋಬೋದು. ನಾನು ಇಲ್ಲಿ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಆರೋಗ್ಯಕ್ಕೆ ಬೆಲ್ಲನೇ ತುಂಬ ಒಳ್ಳೆಯದು. ನೋಡಿ, ಇವಾಗ ಇದು ಹುರಿದಿರ್ತಕ್ಕಂತಹ ಗೋಡಂಬಿ ಹಾಗೂ ದ್ರಾಕ್ಷಿನ ನಾನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಅದೇ ಕಡಾಯಿಲೇ ಇವಾಗ ನಾನು ಆಗ್ಲದೇನು ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ ಅದನ್ನು ಕರಗಿಸಿ ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ ಈ ಕಡಾಯಿಲಿ. ಅದನ್ನು ಲೋ ಫ್ಲೇಮಲ್ಲಿ ಸ್ವಲ್ಪ ಸ್ವಲ್ಪ ಬಿಸಿ ಆಗಬೇಕದು. ಲೋ ಫ್ಲೇಮ್ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಆಗಬೇಕದು.
ನೋಡಿ, ನಾನು ಆಗಲೇ ಅದು ಏಲಕ್ಕಿ ಪೌಡ್ರ್ ಇಟ್ಕೊಂಡಿದ್ನಲ್ಲ, ಅದನ್ನು ಈ ಒಂದು ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಅದನ್ನು ಸೇರಿಸಿ ಇಟ್ಬಿಡ್ತಾ ಇದ್ದೀನಿ ಏಲಕ್ಕಿ ಪೌಡರ್ನ. ನೋಡಿ, ಇದು ಬಿಸಿ ಆಯಿತು. ಇವಾಗ ನಿಧಾನಕ್ಕೆ ಹಿಟ್ಟು ಹಾಕೊಳ್ತಾ ಅದನ್ನು ಕಲಿಸ್ತಾ ಇರಬೇಕು ಸ್ಪೂನಿಂದ. ಗಂಟಾಗಬಾರ್ದು, ನಿಧಾನಕ್ಕೆ ಹಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಳ್ತಾ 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 ಅದನ್ನು ಒಂದು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇರಿ. ನೋಡಿ, ಇವಾಗ ಜುನ್ಕ ಹೇಗೆ ಮಾಡ್ತೀವಲ್ಲ ಅದೇ ಥರ ಇದನ್ನು ಕೂಡ ಸ್ವಲ್ಪ ಹಿಟ್ಟು ಹಾಕ್ಕೊಳ್ತಾ ಒಂದು ಕೈಯಿಂದ ಹಿಟ್ಟು ಹಾಕ್ಕೊಳ್ಳಿ, ಇನ್ನೊಂದು ಕೈಯಿಂದ ಚೆನ್ನಾಗಿ ಕಲಿಸ್ತಾ ಇರ್ರಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ನೋಡಿ, ಚೆನ್ನಾಗಿ ಕಲಿಸ್ಬೇಕು ಅದನ್ನು ಸ್ಪೂನಿಂದ. ನೋಡಿ, ಒಂಚೂರು ಗಂಟಿರಬಾರ್ದು, ಚೆನ್ನಾಗಿ ಕಲಸಿ. ಹೆಸರುಬೇಳೆ ಹುರ್ಕೊಂಡಿರೋದ್ರಿಂದ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಇದು ತುಪ್ಪದಲ್ಲಿ ಮಿಕ್ಸ್ ಆಗಿ ಸಖತ್ ಘಮ ಕೊಡುತ್ತೆ. ನೋಡಿ, ಕೈ ಬಿಡಬೇಡಿ, ಚೆನ್ನಾಗಿ ತಿರುಗಿಸ್ತಾ ಇರಿ ಇದನ್ನು ಹಿಟ್ಟನ್ನ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಆಗಲೇ ನಾನು ಒಂದು ಕಪ್ ಹಾಲು ಇಟ್ಕೊಂಡಿದ್ನಲ್ಲ, ಹಾಲು ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಕೊಡಿ ಅದನ್ನು. ಹಾಲು ಹಾಕಿರ್ತೀವಲ್ಲ, ಅದು ಹಿಟ್ಟು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲು ಹಾಕ್ಕೊಳ್ಳಿ. ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಕಲಿಸ್ತಾ ಇರಬೇಕು. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಬೇಸನ್ ಉಂಡೆ ಮಾಡ್ತೀವಲ್ಲ ಅದೇ ಥರ ಬರುತ್ತೆ. ಚೆನ್ನಾಗಿ ಸ್ಮೆಲ್ ಬರ್ತಿರುತ್ತೆ. ಏಕೆಂದರೆ ಆ ಮೂಂಗ್ ದಾಲ್ನ ರೋಸ್ಟ್ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಆಗಲೇ ಗೋಡಂಬಿ ದ್ರಾಕ್ಷಿ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಹಾಗೆ ಅದಕ್ಕೆ ಏಲಕ್ಕಿ ಪುಡಿನೂ ಸೇರಿಸ್ಕೊಂಡಿದ್ದೆ. ಅದು ಮೂರೂ ಅದಕ್ಕೆ ಆ್ಯಡ್ ಮಾಡಿ ಮತ್ತೆ ಅದಕ್ಕೆ ಸ್ವಲ್ಪ ಹಾಲನ್ನ ಸೇರಿಸ್ಕೊಳ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡಿ. ನೋಡಿ, ಇವಾಗ ಸ್ವಲ್ಪ ಆರಿದ ತಕ್ಷಣ ಸ್ವಲ್ಪ ಬಿಗಿ ಬರ್ತಿದೆ ಹಿಟ್ಟು. ಚೆನ್ನಾಗಿ ಕಲಿಸ್ಬೇಕು ಹಿಟ್ಟನ್ನ, ಎಲ್ಲ ಮಿಕ್ಸ್ ಆಗಬೇಕು. ಅದ್ರ ಜೊತೆಗೆ ಏಲಕ್ಕಿ ಪೌಡ್ರ್ ಹಾಕಿರ್ತೀವಲ್ವ.
ಆಲ್ರೆಡಿ ಅದ್ರದ್ದು ಹಸಿ ಸ್ಮೆಲ್ ಹೋಗಿರುತ್ತೆ, ಯಾಕಂದರೆ ಮೂಂಗ್ ದಾಲ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿರ್ತೀವಲ್ವಾ. ನೋಡಿ, ಅದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪನ್ನ ಸೇರಿಸ್ಕೊಳ್ತಿದ್ದೀನಿ, ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಓಕೆ, ಇವಾಗ ಬರ್ಫಿ ಹದಕ್ಕೆ ಬಂದಿದೆ ಅದು. ಇವಾಗ ಒಂದು ಪ್ಲೇಟ್ ತಗೊಂಡು, ಪ್ಲೇಟ್ ಆರ್ ತಟ್ಟೆ ನೀವು ಏನಾದರೂ ತಗೊಳ್ಳಿ, ಚೆನ್ನಾಗಿ ಅದು ಬರ್ಫಿ ಥರ ಆಗಬೇಕು. ಅದಕ್ಕೆ ನಾನು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಳ್ತಿದ್ದೀನಿ. ತುಪ್ಪ ಹಾಕ್ಕೊಂಡು ಅದೇನು ಬರ್ಫಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಆ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಓಕೆ, ಎಲ್ಲ ಹಾಕ್ಕೊಳ್ಳಿ ಚೆನ್ನಾಗಿ. ನೋಡಿ ಎಷ್ಟು ಒಳ್ಳೆ ಕನ್ಸಿಸ್ಟೆನ್ಸಿ ಬಂದಿದೆ ಅದು. ಇವಾಗ ಕೈಗೆ 1 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ತಟ್ಕೋಬೇಕು ಅದನ್ನು. ತಟ್ಟೆ ತುಂಬ ಆಗಬೇಕು, ಬರ್ಫಿ ಆಗಬೇಕಲ್ವಾ, ಅದಕ್ಕೆ ತಟ್ಟೆ ತುಂಬ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು ಕೈಯಿಂದ. ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ತುಪ್ಪ ಜಾಸ್ತಿ ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ತಟ್ಟೆ ತುಂಬ. ನೋಡಿ, ಇದು ಪರ್ಫೆಕ್ಟ್ ಬರ್ಫಿ ಹದಕ್ಕೆ ಬಂದಿದೆ ಆಲ್ರೆಡಿ ಹಿಟ್ಟು. ನೋಡಿ, ಚೆನ್ನಾಗಿ ಸ್ಪ್ರೆಡ್ ಕೂಡ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪೌಡರು, ತುಪ್ಪ ಎರಡು ಕಾಂಬಿನೇಷನ್ನು ಸಖತ್ ಟೇಸ್ಟ್ ಕೊಡುತ್ತೆ. ನೀವು ಎಲ್ಲರೂ ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಿಟ್ಟು ಮಾತ್ರ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ಅದನ್ನು. ಮೂಂಗ್ ದಾಲ್ನ ರೋಸ್ಟ್ ಮಾಡ್ಕೊಂಡಿರೋ ಹಿಟ್ಟನ್ನ ತೊಗೊಂಡಿದ್ದೀನಿ ನಾನು. ನೋಡಿ, ತಟ್ಟೆ ತುಂಬ ಸ್ಪ್ರೆಡ್ ಮಾಡ್ಕೊಂಡಾಯ್ತು ನಾನು.
ನೋಡಿ, ಇವಾಗ ಒಂದು ನೈಫಿಂದ ನಾನು ಬರ್ಫಿ ಶೇಪ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಒಳ್ಳೆ ಶೇಪ್ ಬಂದಿದೆ. ಪರ್ಫೆಕ್ಟ್ ಬರ್ಫಿ ಆಗಿದೆ ಇದು. ಈ ರೆಸಿಪಿ ಸಖತ್ ಈಸಿ ಇದೆ. ಮನೇಲಿ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ಕೂಲಿಂದ ಬಂದ ತಕ್ಷಣ ಈವ್ನಿಂಗ್ ಸ್ನ್ಯಾಕ್ಸ್ ಟೈಪು ಅಥವಾ ಬಾಕ್ಸಿಗಾದರೂ ಹಾಕ್ಬೋದು. ನೋಡಿ, ಇಷ್ಟು ಮಾಡಿದರೆ Moong dal barfi is ready to eat. ಚೆನ್ನಾಗಿದೆ ಅಲ್ವಾ? ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ತುಂಬ ಈಸಿಯಾದ ರೆಸಿಪಿ ಇದು. ಒಂದ್ಸತಿ ಟ್ರೈ ಮಾಡಿ ಮನೇಲಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಒಂದು ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದರೆ please like, share and subscribe my channel. Thank you all.